ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಶಿಂಡ್ಲಬಸಪ್ಪ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ದಿವಂಗತ ಚಿನ್ನಪ್ಪ ಮತ್ತು ದಿವಂಗತ ಮುನಿಯಲ್ಲಮ್ಮರವರ ಸವಿ ನೆನಪಿಗಾಗಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿ ವಿತರಣೆ ಮತ್ತು ತಟ್ಟೆ ವಿತರಣೆ ಮಾಡಲಾಯಿತು ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ಸೇನೆ ಅಧ್ಯಕ್ಷ ಅತ್ತಿಬೆಲೆ ಸಿ ಮಾತನಾಡಿ ನಮ್ಮ ತಂದೆ ತಾಯಿಯವರ ಸವಿನೆನಪಿಗಾಗಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿ ವಿತರಣೆ ಮತ್ತು ತಟ್ಟೆ ವಿತರಣೆ ಮಾಡಲಾಯಿತು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾವು ನಮ್ಮ ಸಹೋದರರು ಜೊತೆಗೂಡಿ ಹಮ್ಮಿಕೊಳ್ಳುತ್ತೇವೆ ಎಂದು ಹೇಳಿದರು ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಅತ್ತಿಬೆಲೆ ಬಸವರಾಜ್ ಹೋರಾಟಗಾರರಾದ ಪಟಾಪಟ್ ನಾಗರಾಜ್ ಮಂಜುನಾಥ್ ದೇವು ಅತ್ತಿಬೆಲೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವ್ ಗೌಡ ವೈದ್ಯರಾದ ಡಾಕ್ಟರ್ ನಿರ್ಮಲಾ ಪುರಸಭೆ ಅಧ್ಯಕ್ಷೆ ಮಾಲಾ ರಮೇಶ್ ವಕೀಲರಾದ ಸಂಘರ್ಷ ಪುರಸಭೆ ಸದಸ್ಯರು ಮತ್ತು ವೆಂಕಟಸ್ವಾಮಿ ಸಹೋದರರು ಮತ್ತು ಡೈವರ್ ರಾಜಪ್ಪ ಸಹೋದರರು ಭಾಗವಹಿಸಿದರು 雨 marriages as much as we are know another follow the Grazie. イントで、たくまわりに、ですわ、皆さん、ありがとうございましありだとうごまし तो जो घटना है कि जो सुबह चलेRenderTarget यहां पर हो गई ना मतलब तो मुझे था ये गवर्नमेंट्स को मारता है ये तो प्राथमिकता में तो और ये सुधार स्कूलों ಎಲ್ಲ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಲೋಟ ಪುಸ್ತಕವನ್ನು ನಮ್ಮ ತುಂಬಾ ಖುಷಿ ವಿಷಯ ಈ ಒಂದು ವಿದ್ಯಾರ್ಥಿಗಳ ನಾನು ಸಹ ಐದು ವರ್ಷ ಸೇವೆ ಮಾಡುವಂಥ ಅವಕಾಶ ದೇವಾದ ಐದು ವರ್ಷಗಳ ನಾವು ಸೇವೆ ಅವಕಾಶ ನನಗೂ ಸು ಅಂತ ಅನುಭವ ಬಂದಿದ್ದೀವಿ

Yes, yeah, i ಅವರಿಗೆ <grables> தந்தை தாயி நென் தந்த

ಯಡಿಯೂರಪ್ಪ ನಂತಿ ಶೇಟ್ ಮತ್ತೆ ಸದಾನಂದ Yeah! ಈ ದಿನ ಅತ್ತಿ ಬೆಲೆಯಲ್ಲಿ ಶಿಡ್ಲಿಬಸಪ್ಪ ಕಲ್ಯಾಣ ಮಂಟಪದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಮತ್ತು ತಟ್ಟೆ ಮತ್ತು ಸಾಮಗ್ರಿಗಳು ಎಲ್ಲವನ್ನು ಒದಗಿ ಇವತ್ತು ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದೀರಿ ಈ ಕಾರ್ಯಕ್ರಮ ಕೊಟ್ಟಿರೋ ಉದ್ದೇಶ ಅಂತ ಹೇಳಿದ್ರೆ ನಮ್ಮ ತಂದೆ ಚಿನ್ನಪ್ಪ ನಮ್ಮ ತಾಯಿ ಮುನಿಯಲಮ್ಮ ಇವರ ಒಂದು ಸವಿನೆನಪಿಗಾಗಿ ಈ ದಿನ ಶಾಲಾ ಮಕ್ಕಳು ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಎಲ್ಲರೂ ತಮ್ಮ ನಾನು ನಾನು ಬಂದಂಗೆ ಬಡ ಕುಟುಂಬದಲ್ಲಿ ಬಂದಿರ್ತಾರೆ ಹಾಗಾಗಿ ಅವರೆಲ್ಲರಿಗೂ ಒಂದು ಪ್ರೇರಣೆ ಆಗಲಿ ತಂದೆ ತಾಯಿನ ತಿಳಿಸೋದ್ರ ಮುಖಾಂತರ ತಂದೆ ತಾಯಿಗೆ ಗೌರವ ಕೊಡೋದ್ರ ಮುಖಾಂತರ ತಂದೆ ತಾಯಿ ಸತ್ತ ಮೇಲೆ ಅವ್ನು ತಿರ್ಸ್ಕೊಡ್ಸೋದು ಬೇಡ ಅವ್ರ ಸವಿನೆನಪಿಗಾಗಿ ಪ್ರತಿಯೊಂದು ಒಂದು ಕಾಲ ಹಂತದಲ್ಲೂ ಒಂದೊಂದು ಉಪಯೋಗ ಒಂದು ಸೇವಾ ಮನೋಪವನ್ನು ಬೆಳೆಸ್ಕೊಂಡು ನಾವು ಅವರ ಒಂದು ನೆನಪಿನಲ್ಲಿ ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ತಗೊಂಡಿದ್ವಿ ಹಾಗಾಗಿ ಇವತ್ತು ಒಳ್ಳೆ ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಯಿತು ಇವತ್ತು ಹಿರಿಯರು ಎನ್ ಬಸವರಾಜರವರು ಪಟಾಪಟ ನಾಗರಾಜನವರು ಮತ್ತು ಮಂಜುನಾಥ್ ದೇವಣ್ಣವರು ಮತ್ತು ಸರ್ಕಾರಿಯ ಆಸ್ಪತ್ರೆ ನಿರ್ಮಲಾ ಮೇಡಮ್ದವರು ಡಾಕ್ಟ್ರು ಮತ್ತು ವೃತ್ತ ನಿರ್ ವೃತ್ತ ನಿರೀಕ್ಷಕರು ಆಗಿರ್ತಕ್ಕಂಥ ರಾಘವ್ ಗೌಡ್ರು ಅನೇಕ ನಾಯಕರು ಎಲ್ಲರೂ ಬಂದು ಇವತ್ತು ಒಳ್ಳೆಯ ಪ್ರ ಮಾದರಿಯಾಗಿ ಮಾಡ್ತಾ ಮಾಡ್ತಾಯಿದ್ದೀರಾ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಾಗಿ ಮಾಡೋಣ ಹತ್ತಿ ಬೆಲೆಯಲ್ಲಿ ಎರಡು ಸಹೋದರತೆಯಿಂದ ಸೋಮತಿಯಿಂದ ಕೂಡಿ ಬಾಳಿ ಏಯ್ ನೈನ್ತು ಟೆಂತ್ ಸ್ಟೂಡೆಂಟ್ಗೆ ಉಚಿತವಾಗಿ ನಾವು ಟ್ಯೂಷನ್ನು ಮಾಡೋಣ ಮುಂದಿನ ದಿನಗಳಲ್ಲಿ ಶಿಕ್ಷಣವೇ ನಮಗೆ ಮಾರ್ಗ ಶಿಕ್ಷಣ ವಿದ್ಯೆ ಅಂತ ಹೇಳಿದ್ರೆ ಹುಲಿನ ಹಾಲು ಇದ್ದಂಗೆ ಹಾಲು ಖರ್ಜಿಸಿದರೆ ಪ್ರತಿಯೊಂದು ವಿದ್ಯೆ ಖರ್ಚಿಸಿದಂಗೆ ಅಂತ ಹೇಳಿಬಿಟ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ ಹಾಗಾಗಿ ನಾವೆಲ್ಲರೂ ವಿದ್ಯೆಗೆ ಒತ್ತು ಕೊಟ್ಟು ಕೊಡೋಣ ಅಂತೇಳಿ ಇವತ್ತು ನಮ್ಮ ತಂದೆ ತಾಯಿಯವರ ಒಂದು ನೆನಪಿಗಾಗಿ ಇವತ್ತು ನಮ್ಮ ಕುಟುಂಬದ ಎಲ್ಲರೂ ನಮ್ಮ ಕನ್ನಡ ಪೀಳಪ್ಪವರಾಗಲಿ ನಮ್ಮ ಸೋಮಿಯವರಾಗಲಿ ನಮ್ಮ ಸಿಮುನಿಯ ಚೆಕ್ಪೋಸ್ಟ್ ಅವರಲ್ಲಿ ರಾಜಣ್ಣವರಾಗಲಿ ಮತ್ತು ನಾಗರಾಜವರು ನಾವು ಸೇರಿ ಒಗ್ಗಟ್ಟಾಗಿ ಇವತ್ತು ಏನು ನಮ್ಮ ಅಣ್ಣ ಮಕ್ಕಳು ಮತ್ತು ನಮ್ಮ ನಮ್ಮ ತಾಯಿ ತಂದೆಯವರ ಮೊಮ್ಮಕ್ಕಳು ಮಕ್ಕಳು ಎಲ್ಲ ಸೇರಿ ಇವತ್ತು ಒಂದು ಓಟು ಜರ್ಚೆ ಮಾಡಿ ಒಂದು ಪುಸ್ತಕ ಮತ್ತು ನೋಟ್ ಪುಸ್ತಕ ಮತ್ತು ವಾಲಿಬಾಲು ಮತ್ತು ಹತ್ತಿರ ತರಗತಿಯಲ್ಲಿ ಉತ್ತಿ ಉತ್ತೀರ್ಣ ಆಗಿರ್ತಕ್ಕಂಥವ್ರಿಗೆ ಪ್ರೋತ್ಸಾಹವನ್ನು ನೀಡಿ ಗೌರವಿಸ್ತಂಥ ಕೆಲಸ ಮಾಡಿದಿರಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಮಾಡೋಣ ಈ ಒಂದು ಸಮಾಜಕ್ಕೆ ಒಂದು ಮಾರ್ಗದರ್ಶನ ಒಂದು ಪ್ರೇರಣೆ ಒಂದು ನೀಡೋಣ ಅಂತೇಳಿ ಇವತ್ತು ಒಂದು ಸಂದೇಶವನ್ನು ಮಾಡಿ ಇವತ್ತು ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ರು ಸಾವಿರದ ಇನ್ನೂರು ಮಕ್ಕಳಿಗೆ ಬುಕ್ಸು ಮತ್ತು ಪೆನ್ನು ಮತ್ತೆ ಮಕ್ಕಳ ಪೆನ್ಸಿಲು ಮತ್ತು ಡ್ರಾಯಿಂಗ್ ಬುಕ್ಕು ನನ್ನ ತಂದೆ ತಾಯಿ ಏನು ಇವತ್ತಿನ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಸೇನೆ ಬೆಲೆ ವತಿಯಿಂದ ಮುನ್ರಾಜಣ್ಣವರ ನೇತೃತ್ವದಲ್ಲಿ ನಮ್ಮ ತಾತ ಅಜ್ಜಿ ಮುನಿಯಲಮ್ಮ ಹಾಗೂ ಚಿನ್ನಪ್ಪನವರ ನೆನಪಿಗೋಸ್ಕರ ಅತ್ತಿಬಲೆ ಬೆಲೆ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಶಾಲೆಯ ಎಲ್ಲ ಮಕ್ಕಳಿಗೆ ಅನ್ನದ ಸಹ ಅದೇ ರೀತಿ ಅವರಿಗೆ ಶಾಲಾ ಕಲಿಕಾ ಸಾಮಗ್ರಿಗಳು ಕ್ರೀಡಾ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಅವರ ನೆನಪಿಗೋಸ್ಕರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ಇಂಥ ಕಾರ್ಯಕ್ರಮಗಳು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚೆಚ್ಚು ನಡೆಯಲಿ ಇನ್ನೂ ಹೆಚ್ಚಿನ ಶಾಲಾ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ